ಇದು ಅದಿತಿ ಎಂಬ ವಿದ್ಯಾರ್ಥಿನಿಯ ಕತೆ. ಅದಿತಿ ಚೆನ್ನಾಗಿ ಅಭ್ಯಾಸ ಮಾಡುವ ಹುಡುಗಿ. ಆದರೆ ಒಮ್ಮೆ ಅವಳ ಮಾರ್ಕ್ಸ್ ತುಂಬ ಕಡಿಮೆ ಬರ್ತದೆ. ಪೇರೆಂಟ್ಸ್ ತುಂಬ ಡಿಸಪಾಯಿಂಟ್ ಆಗ್ತಾರೆ. ಫ್ರೆಂಡ್ಸ್ ಗಾಸಿಪ್ ಸ್ಟಾರ್ಟ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ತಮ್ಮ ತಮ್ಮ ಸಕ್ಸಸ್ ತೋರಿಸ್ತಾರೆ, 90%, 98%, 99.9%. ಅದಿತಿಗೆ ಅನ್ನಿಸ್ತದೆ, ನಾನು ಮಾತ್ರ ಫೇಲ್, ನಾನು ಮಾತ್ರ ಒಂಟಿ, ಈ ಭಾರ ನನಗೆ ತಾಳಲು ಸಾಧ್ಯವಿಲ್ಲ. ಇದೇ ರೀತಿ ರಾಕೇಶ್, ಅವನಿಗೆ ತನ್ನ ಲುಕ್ಸ್ ಎಂದರೆ ಹೈಟ್ ಬಗ್ಗೆ ತುಂಬ ಇನ್ಸೆಕ್ಯೂರಿಟಿ. ಯಾರೂ ಅವನನ್ನು ನೋಟಿಸ್ ಮಾಡುವುದಿಲ್ಲ, ಯಾರೂ ಅವನನ್ನು ಹೆಚ್ಚಾಗಿ ಪ್ರೀತಿಸುವುದಿಲ್ಲ ಅನ್ನೋ ಭಾವನೆ. ಹಾಗಾಗಿ ಅವನಿಗೆ ಈ ಜಗತ್ತಿನಲ್ಲಿ ಸ್ಥಾನನೇ ಇಲ್ಲ ಅಂತ ಅನಿಸಿಬಿಡ್ತದೆ. ಈ ಫೀಲಿಂಗ್ಸ್ ಬರೋದು ನಿಜ ಸ್ನೇಹಿತರೆ. ಅವುಗಳನ್ನು ಇಗ್ನೋರ್ ಮಾಡಬೇಡಿ. ಆದರೆ ಅವುಗಳಿಗೆ ಶಾಶ್ವತ ಪರಿಹಾರ ಆತ್ಮಹತ್ಯೆ ಅಲ್ಲ. ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಇಂದು ಸೆಪ್ಟೆಂಬರ್ 10, ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ, ವಿಶ್ವ ಆತ್ಮಹತ್ಯಾ ತಡೆ ದಿನ. ಈ ವರ್ಷದ ಥೀಮ್ ಬಹಳ ಶಕ್ತಿಯುತವಾಗಿದೆ. ಅದು ಏನಪ್ಪ ಅಂತಂದರೆ ಕ್ರಿಯೇಟಿಂಗ್ ಹೋಪ್ ಥ್ರೂ ಆ್ಯಕ್ಷನ್, ಕ್ರಿಯೆಯ ಮೂಲಕ ಆಶೆಯನ್ನು ನಿರ್ಮಿಸೋಣ. ಇಂದು ನಾನು ನಿಮ್ಮೊಂದಿಗೆ ಮಾತನಾಡಬೇಕಾದ ವಿಷಯ ಬಹಳ ಗಂಭೀರವಾದದ್ದು, ಆದರೆ ಅತಿ ಅಗತ್ಯವಾದದ್ದು. ನಮ್ಮೆಲ್ಲರ ಜೀವನದಲ್ಲಿ ಕಷ್ಟದ ಸಮಯಗಳು ಬಂದೇ ಬರುತ್ತವೆ. ಪರೀಕ್ಷೆಯ ಒತ್ತಡ, ಸ್ನೇಹಿತರೊಂದಿಗೆ ತಕರಾರು, ಕುಟುಂಬದ ಸಮಸ್ಯೆಗಳು ಅಥವಾ ಕೆಲವು ನಮ್ಮೊಳಗೆ ಏನೋ ಖಾಲಿತನದ ಭಾವನೆ. ಈ ಭಾವನೆಗಳು ನಿಮಗೆ, ನನಗೆ, ನಮ್ಮೆಲ್ಲರಿಗೂ ತಿಳಿದಿದೆ. ಕೆಲವೊಮ್ಮೆ ಈ ಒತ್ತಡ ಮತ್ತು ನೋವು ತುಂಬ ಹೆಚ್ಚಾಗಿ ಜೀವನವೇ ಒಂದು ಬರಡು ಭಾರವಾಗಿ ಅನಿಸಬಹುದು. ಆ ಸಮಯದಲ್ಲಿ ಆತ್ಮಹತ್ಯೆ ಒಂದೇ ವೇ ಔಟ್ ಅನ್ನೋ ಥರ ತಪ್ಪು ಯೋಚನೆ ಮನಸ್ಸಿಗೆ ಬರಬಹುದು. ಆದರೆ ಅದು ಒಂದು ಶಾಶ್ವತ ಪರಿಹಾರವಲ್ಲ. ಅದು ಒಂದು ತಾತ್ಕಾಲಿಕ ಸಮಸ್ಯೆಯ ಶಾಶ್ವತ ನಷ್ಟ. ಆದರೆ ಒಂದು ಸಂಗತಿ ನೆನಪಿಡಬೇಕು ಸ್ನೇಹಿತರೆ, ನೀವು ಒಂಟಿಯಲ್ಲ, ನಿಮ್ಮ ಜೀವನವು ಅತಿ ಅಮೂಲ್ಯವಾದದ್ದು. ಈ ವರ್ಷದ ಥೀಮ್ ನಮಗೇನು ಹೇಳ್ತದೆ? ಕ್ರಿಯೆಯ ಮೂಲಕ ಆಶೆಯನ್ನು ನಿರ್ಮಿಸೋಣ. ಇದರ ಅರ್ಥ ಏನು? ನಾವು ಕೇವಲ ನೋಡಿಕೊಂಡು ಕುಳಿತರೆ ಸಾಲದು. ಸಣ್ಣ ಸಣ್ಣ ಕ್ರಿಯೆಗಳು ದೊಡ್ಡ ಬದಲಾವಣೆಯನ್ನು ತರುತ್ತವೆ. ನಾವು ಹೇಗೆ ಕ್ರಿಯೆಯನ್ನು ಮಾಡಬೇಕು? ಮೊದಲನೆಯದಾಗಿ ನಮ್ಮ ಸ್ವಂತ ಕ್ರಿಯೆ, Action for Ourselves. ಭಾವನೆಗಳನ್ನು ಗುರುತಿಸಿ. ಕೋಪ, ದುಃಖ, ಭಯ, ನಿರಾಶೆ ಇವೆಲ್ಲ ಸಹಜ ಭಾವನೆಗಳು. ಅವುಗಳನ್ನು ಅಡಗಿಸಬೇಡಿ. ಒಬ್ಬರಿಗಾದರೂ ಹೇಳಿ. ಒಂದು ಡೈರಿಯಲ್ಲಿ ಅದನ್ನು ಬರೆದಾದರೂ ಇಡಿ.
ಸ್ವಯಂ ಕಾಳಜಿ, ಸೆಲ್ಫ್ ಕೇರ್. ನಿಮಗೆ ಖುಷಿ ಕೊಡುವ ಕೆಲಸ ಮಾಡಿ. ಸಂಗೀತವನ್ನು ಆಲಿಸಿ, ಓದಿ, ಆಟವ ಆಡಿ, ನಿಮ್ಮ ಪ್ರಿಯ ಹಾಬಿಯನ್ನು ಮಾಡಿ. ಸರಿಯಾಗಿ ಊಟ ಮಾಡಿ ಮತ್ತು ಸರಿಯಾಗಿ ನಿದ್ರೆಯನ್ನು ತೆಗೆದುಕೊಳ್ಳಿ. ಸಹಾಯ ಕೇಳುವುದು ಶಕ್ತಿಯ ಲಕ್ಷಣ. ಸಹಾಯ ಕೇಳುವುದು ಶಕ್ತಿಯ ಲಕ್ಷಣ. ನಿಮಗೆ ಕಷ್ಟವಾಗುತ್ತಿದ್ದರೆ ಸಹಾಯ ಕೇಳುವುದು ಧೈರ್ಯದ ಕೆಲಸ, ಅದು ದುರ್ಬಲತೆಯ ಲಕ್ಷಣವಲ್ಲ. ನಂತರ ಇತರರಿಗಾಗಿ ಕ್ರಿಯೆ, Action for Others. ನಿಮ್ಮ ಸ್ನೇಹಿತ ಖಿನ್ನತೆಗೊಳಗಾಗಿದ್ದಾನೆ ಅಥವಾ ಒಂಟಿಯಾಗಿದ್ದಾನೆ ಅನ್ನೋದು ನಿಮಗೆ ಅನಿಸಿದರೆ ಒಂದು ಸಲ ಸಣ್ಣ ಕ್ರಿಯೆ ಅವರ ಜೀವನದಲ್ಲಿ ದೊಡ್ಡ ಬೆಳಕಾಗಬಹುದು. ಕೇಳಿ, Just listen. ನಿನಗೆ ಏನಾಗಿದೆ, ನೀನು ಸರಿಯಾಗಿದ್ದೀಯಾ ಅಂತ ಪ್ರಶ್ನಿಸಿ. ಅವರು ಮಾತನಾಡುವಾಗ ಜಡ್ಜ್ಮೆಂಟ್ ಇಲ್ಲದೆ ಕೇಳಿ. ಕೇವಲ ಕೇಳುವುದು ಮಾತ್ರವೇ ಒಂದು ಶಕ್ತಿಶಾಲಿ ಔಷಧಿ. ಇರಿ, Be there. ನೀನು ಒಂಟಿಯಲ್ಲ, ನಾನು ಇದ್ದೇನೆ, ಇದ್ದೇ ಇದ್ದೇನೆ ಅಂತ ಹೇಳಿ. ಅವರೊಂದಿಗೆ ಸಮಯ ಕಳೆಯಿರಿ. ಒಂದು ಮೆಸೇಜ್, ಒಂದು ಕಾಲ್, ಅದು ಅವರಿಗೆ ಎಷ್ಟೋ ಮೀನಿಂಗ್ ಕೊಡಬಹುದು. ಸಹಾಯಕ್ಕೆ ಸಂಪರ್ಕಿಸಿ, Connect to help. ನಿಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಅಂತ ಅನಿಸಿದರೆ ಒಬ್ಬ ವಯಸ್ಕರಿಗೆ, ಅಂದರೆ ಶಿಕ್ಷಕರಿಗೆ, ಅವರ ಪೋಷಕರಿಗೆ ಅಥವಾ ಕೌನ್ಸಿಲರಿಗೆ ಹೇಳಿ. ಇದು ಬಿಟ್ರೇಯಲ್ನ ಲಕ್ಷಣವಲ್ಲ, ಅದು ನಿಮ್ಮ ಸ್ನೇಹಿತನ ಜೀವನವನ್ನು ಕಾಪಾಡುವ ಒಂದು ಕರೇಜಿಯಸ್ ಆ್ಯಕ್ಷನ್ ಆಗಿರಬಹುದು. ಯಾರಾದರೂ ನಾನು ಜೀವಿಸಬೇಕಾಗಿಲ್ಲ, ಇನ್ನು ಸಾಕಪ್ಪ ಅಂತ ಹೇಳಿದರೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಿ. ಇದು ಕೇವಲ ಅಟೆನ್ಷನ್ ಸೀಕ್ ಮಾಡೋದಕ್ಕೋಸ್ಕರ ಅಲ್ಲ, ಇದು ಒಂದು ಕ್ರೈ ಫಾರ್ ಹೆಲ್ಪ್ ಅಂತ ಅಂದ್ಕೊಳ್ಬೇಕು. ನೀವೇ ಅದಿತಿ ಅಥವಾ ರಾಕೇಶ್ ಜಾಗದಲ್ಲಿದ್ದರೆ ಏನು ಮಾಡ್ತಾ ಇದ್ರಿ? ಮಾತಾಡಿ, ಮಾತಾಡಿ, ಮಾತಾಡಬೇಕು. ಭಾವನೆಗಳನ್ನು ಒಳಗೆ ಅಡಗಿಸಿಡಬೇಡಿ. ಪೇರೆಂಟ್ಸ್ ಇರ್ಬೋದು, ಫ್ರೆಂಡ್ಸ್, ಟೀಚರ್ಸ್, ಕೌನ್ಸಿಲರ್, ಯಾರಿಗಾದರೂ ಒಬ್ಬರಿಗೆ ಪ್ರಾಬ್ಲಮ್ಸ್ಗಳನ್ನು ಹೇಳಿ. ನಿಮ್ಮ ಮೈಂಡ್ಗೆ ಒಂದು ಬ್ರೇಕ್ ಕೊಡಿ. ಫೋನನ್ನು ಬದಿಗೆ ಇಡಿ. ನಿಮಗೆ ಖುಷಿ ಕೊಡುವಂಥ ಆ್ಯಕ್ಟಿವಿಟಿ ಮಾಡಿ. ಮ್ಯೂಸಿಕ್ ಕೇಳಿ, ಓದಿ, ಓಡಿ, ಆಟ ಆಡಿ. ನೆನಪಿಡಿ, ಇದು ಕಣ್ಣಿಗೆ ಕಾಣೋ ಕತ್ತಲೆ, ಇದು ಶಾಶ್ವತವಲ್ಲ. ಪರೀಕ್ಷೆ ಫ್ಲಾಪ್ ಆದರೆ ಏನು, ಮತ್ತೆ ಚಾನ್ಸ್ ಇದೆ. ಜೀವನದ ಯಾವುದೇ ಒಂದು ಪ್ರಾಬ್ಲಮ್ಗೆ ಒಂದಕ್ಕಿಂತ ಹೆಚ್ಚು ಸೊಲ್ಯೂಷನ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಜೀವನ ಒಂದು 100 ಮೀಟರ್ ರೇಸ್ ಅಲ್ಲ, ಇದು ಒಂದು ಮ್ಯಾರಥಾನ್. ರೇಸ್ನಲ್ಲಿ ಕಾಲು ನೋವಾಗ್ಬೋದು, ನಮ್ಮ ಬ್ರೀದಿಂಗ್, ಉಸಿರಾಟ ಹೆವಿ ಆಗ್ಬೋದು. ಆ ಟೈಮ್ನಲ್ಲಿ ನಾವು ಕ್ವಿಟ್ ಮಾಡ್ತೀವಿ? ಇಲ್ಲ ಅಲ್ಲ. ನಾವು ನಿಧಾನವಾಗಿ ಓಡ್ತೀವಿ, ನೀರು ಕುಡಿತೀವಿ, ಒಬ್ಬರು ಫ್ರೆಂಡ್ ಚೇರ್ ಮಾಡ್ತಾರೆ, ಆಮೇಲೆ ಮತ್ತೆ ಓಡ್ತೀವಿ. ನಿಮ್ಮ ಈ ಕಷ್ಟದ ಸಮಯವು ನಿಧಾನ ಮಾಡುವ, ಸಹಾಯ ಕೇಳುವ ಸಮಯ.
ಕ್ವಿಟ್ ಮಾಡುವ ಸಮಯ ಅಲ್ಲ. ಯಾವುದೇ ಸಮಸ್ಯೆಗಳಿಗೆ ಆತ್ಮಹತ್ಯೆಯೊಂದೇ ಪರಿಹಾರವಲ್ಲವಲ್ಲ. ಈಸಬೇಕು, ಇದ್ದು ಜಯಿಸಬೇಕು. ನಿಮ್ಮ ಪ್ರೆಸೆನ್ಸ್ ಅನ್ನೋದು ಈ ವರ್ಲ್ಡ್ನಲ್ಲಿ ಭಾರಿ important. You are loved by someone else. You are valued and you are needed for someone else. ದಯವಿಟ್ಟು ಇರಿ, ದಯವಿಟ್ಟು ಹೋಪ್ ಇಡಿ ಮತ್ತು ದಯವಿಟ್ಟು ಆ್ಯಕ್ಷನ್ ತಗೊಳ್ಳಿ. ಮತ್ತು ನೆನಪಿಡಿ, ಸಹಾಯ ಕೇಳಲು ಯಾರೂ ಇಲ್ಲ ಅನಿಸಿದಾಗ ಈ ಕೆಳಗೆ ಬರುವಂಥ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಅವರು ನಿಮಗಾಗಿಯೇ ಇದ್ದಾರೆ. Tele MANAS 14416 ಅಥವಾ 1800-891-4416. ಈ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನೋಡಬಹುದು. ದಯವಿಟ್ಟು ಇವುಗಳನ್ನು ಸೇವ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಶೇರ್, ನಿಮ್ಮ ಒಂದು ಮೆಸೇಜ್, ಒಂದು ಕ್ರಿಯೆ ಯಾರಿಗೋ ಒಂದು ಆಶಯ ಕಿರಣ ಆಗಿರಬಹುದು. ಈ ಸಂದೇಶ ನಿಮಗೆ ಮುಖ್ಯ ಅಥವಾ ಇಂಪಾರ್ಟೆಂಟ್ ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಸೆಂಡ್ ಮಾಡಿ. ಏಕೆಂದರೆ ನಿಮ್ಮ ಕ್ರಿಯೆಯೇ ಒಬ್ಬರ ಜೀವನವನ್ನು ಕಾಪಾಡಬಹುದು. ಪ್ರಿಯ ಸ್ನೇಹಿತರೆ, ನಿಮ್ಮ ಜೀವನ ಒಂದು ಅದ್ಭುತವಾದ ಉಪಹಾರ. ಅದರಲ್ಲಿ ಕೆಲವು ಬಿಟರ್ ಮೂಮೆಂಟ್ಸ್ ಇರಬಹುದು, ಆದರೆ ಸ್ವೀಟ್ ಮೂಮೆಂಟ್ಸ್ ಕೂಡ ನಿಶ್ಚಿತವಾಗಿ ಬರುವು. ನೀವು ನಿಮ್ಮ ಕನಸುಗಳನ್ನು ಬಿತ್ತಿರಿ. ಆದ್ದರಿಂದ ಇಂದಿನಿಂದ ನಾವೆಲ್ಲರೂ ಒಂದು ಪ್ಲೆಜ್ ತಗೊಳ್ಳೋಣ. ನಾವು ನಮ್ಮ ಭಾವನೆಗಳ ಬಗ್ಗೆ ಮಾತನಾಡುವ ಧೈರ್ಯವನ್ನು ಹೊಂದೋಣ. ನಮ್ಮ ಸ್ನೇಹಿತರು ಯಾವಾಗಲೂ ಒಂಟಿಯಾಗಿರುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳೋಣ. ಸಹಾಯ ಕೇಳುವುದು ಒಳ್ಳೆಯದು ಎಂಬ ಸಂದೇಶವನ್ನು ಹರಡೋಣ. ನಮ್ಮ ಸಣ್ಣ ಸಣ್ಣ ಕ್ರಿಯೆಗಳು, ನಮ್ಮ ಸ್ವಲ್ಪ ಧೈರ್ಯ, ನಮ್ಮ ಸ್ವಲ್ಪ ಕಾಳಜಿ, ಇವುಗಳಿಂದಲೇ ನಾವು ನಮ್ಮ ಸುತ್ತಮುತ್ತ ಆಶೆಯನ್ನು ನಿರ್ಮಿಸಬಹುದು. ಒಬ್ಬರಿಗೊಬ್ಬರು ಕಾಳಜಿ ವಹಿಸುವ ಮೂಲಕ ನಾವು ಆತ್ಮಹತ್ಯೆಯನ್ನು ತಡೆಯಬಹುದು. ನಿಮ್ಮೆಲ್ಲರ ಜೀವನ ಅತ್ಯಮೂಲ್ಯವಾದದ್ದು. ದಯವಿಟ್ಟು ಇದನ್ನು ಕಾಪಾಡಿಕೊಳ್ಳಿ. ನಿಮ್ಮೆಲ್ಲರ ಭವಿಷ್ಯ ಪ್ರಕಾಶಮಾನವಾಗಲಿ. ಧನ್ಯವಾದಗಳು. ಜೈ ಹಿಂದ್.